ಪ್ರಕೃತಿ ಮಧ್ಯೆ ಪಾಠ, ಪರಿಸರ ಜಾಗೃತಿಗಾಗಿ ಆಟ, ಮರದ ಮೇಲೇರಿ ಹಣ್ಣು ಹಂಪಲು ಕೇಳುವ ಚಿನ್ನಾಟ, ಆಟ ಮುಗಿದ ಮೇಲೆ ಗೆಡ್ಡೆ ಗೆಣಸುಗಳ ಊಟ. ಇದೇ ಹೊತ್ತಿನ ಸ್ಪೆಷಲ್ ಪ್ರಕೃತಿಯ ಅರಿವು.
ಹಾಯ್, ನಮಸ್ಕಾರ. ನಾನು ಶಿವಾನಂದ ನಾಯ್ಕ ಹುಳಿ. ನಾವು ಪಚ್ಚೆಪರ್ಬದಲ್ಲಿ ಕುಕ್ಕುದಡಿ ಅನ್ನೋ ಒಂದು ಜಾಗದಲ್ಲಿದ್ದೇನೆ. ಈ ಜಾಗದಲ್ಲಿ ನಾವು ತುಂಬ ಎಂಜಾಯ್ ಮಾಡಿದ್ದೀವಿ, ಇಲ್ಲಿ ಡ್ಯಾನ್ಸ್ ಮಾಡಿದ್ದೀವಿ ಈ ಜಾಗದಲ್ಲಿ. ಹಾಗೆ ನನಗೂ ಕೂಡ ಆ ಒಂದು ಪಚ್ಚೆಪರ್ಬದಲ್ಲಿ ನಾನು ಒಬ್ಬ ಸಣ್ಣ ಭಾಗವಾಗಿದ್ದಿರೋದು ನನಗೂ ಕೂಡ ಹೆಮ್ಮೆ ಇದೆ.
ಬೇರೆ ಬೇರೆ ನಾನಾ ರೀತಿಯ ಶಿಬಿರಗಳಿಗೆ ನಾನು ಭಾಗವಹಿಸಿದ್ದೇನೆ. ಆದರೆ ಈ ಶಿಬಿರದ ವಿಶೇಷತೆ ಏನಂತ ಹೇಳಿದರೆ, ಪರಿಸರದ ಜೊತೆಗೇನೆ ಮಕ್ಕಳಿಗೆ ಕಲಿಕೆ ಸಿಗುತ್ತೆ.
ಗ್ರಾಮೀಣ ಪರಿಸರದ ಮಕ್ಕಳಿಗೆ ಬಹಳಷ್ಟು ಅವರಲ್ಲೊಂದು ಉನ್ನತವಾದ ಪ್ರತಿಭೆಗಳಿವೆ. ಆದರೆ ಅದನ್ನು ಬೆಳೆಸಲಿಕ್ಕೆ ಅವಕಾಶ ಇಲ್ಲದಾಗ ನಾನು ಕಂಡುಕೊಂಡದ್ದು ಪಚ್ಚೆಪರ್ಬ ಎಂಬ ಒಂದು, ಆ ಪಚ್ಚೆಪರ್ಬ ಎಂಬ ಹೆಸರೇ ತುಳುನಾಡಿನ ಸಾಂಪ್ರದಾಯಿಕದ ಒಂದು, ಆ ಹೆಸರಲ್ಲೇ ಒಂದು ಒಳ್ಳೆ ಪೌಷ್ಟಿಕತೆ ಇದೆ.
ನಾಟಕವನ್ನ ಮಾಡಿದ್ವಿ. ಆ ಪರತಿಮಾಂಗಣೆ ಮೆಮೊರಿ ಏನಂದ್ರೆ, ಯೂಶುವಲಿ ಕಾಲೇಜಲ್ಲೆಲ್ಲ ತುಂಬಾ ಲೀಡ್ ರೋಲ್ ಸಿಕ್ಕಿ ನಂಗೆ ಅನುಭವ. ಇಲ್ಲಿ ತುಂಬಾ ಚಿಕ್ಕ ರೋಲ್. ಸೊ ಅದ್ರಲ್ಲಿ ಮತ್ತೆ ನಾನೇ ಓಡಿ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ದೈವವು ನಾನಾಗಬೇಕು, ಎಲ್ಲವೂ ಆಗಬೇಕು, ಡ್ಯಾನ್ಸ್ ಮಾಡುವವರು ನಾವೇ. ಒಂದು 8 ಜನ ಇದ್ವಿ ಅನ್ಸುತ್ತೆ. ನಾವೇ ಡ್ಯಾನ್ಸರ್ಸು, ನಾವೇ ದೈವಗಳು, ನಾವೇ ಸಹಾಯಕರು, ನಾವೇ ಚೊಂಬಿಡ್ಕೊಂಡು ಓಡೋರು, ಈ ಥರದ್ದೆಲ್ಲ ರೋಲ್ಗಳು.
ಪಚ್ಚೆಪರ್ಬ ಒಂದು ಸಂಭ್ರಮ ಆಗಿತ್ತು ನಮಗೆ. ರಜೆಯಲ್ಲಿ ಆಗ್ತಾ ಇದ್ದ ಕಾರಣ ಮಕ್ಕಳಿಗೂ ಕೂಡ ಒಂದಷ್ಟು ಆಟವೂ ಆಗ್ತಾ ಇತ್ತು, ಅದರೊಟ್ಟಿಗೆ ಕೆಲಸವೂ ಆಗ್ತಾ ಇತ್ತು.
ಪಚ್ಚೆಪರ್ಬದಲ್ಲಿ ಆ ಒಂದು ತಿಂಗಳ ತಯಾರಿ ಇದೆಯಲ್ಲ, ಸಹಜೀವನವನ್ನು ನಮಗೆ ಅರ್ಥ ಮಾಡಿಸ್ತಿತ್ತು. ನಾವು ಜೊತೆ ಜೊತೆಗೆ ಹೇಗೆ ಇರ್ಬೋದು, ಬದುಕಕ್ಕೆ ಸಾಧ್ಯ ಇದೆ, ಮತ್ತು ಎಲ್ಲರೂ ಕೂಡ ಹಂಚಿಕೊಂಡು ಇದ್ದಿದ್ದನ್ನು ಶೇರ್ ಮಾಡ್ಕೊಂಡು ನಾವು ತಿನ್ನೋಕ್ಕೆ ಅಥವಾ ಬದುಕಕ್ಕೆ ಸಾಧ್ಯ ಇದೆ ಅಂತ ಅರ್ಥ ಮಾಡಿಸಿರೋದು.
ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ, ಸಂಸ್ಥೆಗೆ ಸಹಕರಿಸಿ, ಎಲ್ಲರೂ ಖುಷಿಯಿಂದ ಇರಬೇಕು. ನಾವು ನೋಡಿ, ಪ್ರಕೃತಿಯ ಒಟ್ಟಿಗೆ ಇದ್ದಾಗ ನಾವು ಖುಷಿಯಿಂದ ಇರ್ತೇವೆ. ಇದು ನಾನು ನೋಡಿದ್ದು ಪಚ್ಚೆ ಪರ್ಬದಲ್ಲಿ ಎಲ್ಲರೂ ಸಂತೋಷವಾಗಿ ಆಟ, ಮನೆಯನ್ನೆಲ್ಲ ಮರೆತು ಆಟ ಪಾಠವನ್ನೆಲ್ಲ ರೂಢಿಸಿ ಸಂತೋಷದಿಂದ ಹಾಗೆ. So happiness leads to God ಅಂತ ಹೇಳ್ತೇವೆ.
ಸಹಜವಾಗಿ ಅಲ್ಲಿ ಇಂಡೋರ್ ಪ್ರೋಗ್ರಾಮ್ ಆಗಿರುತ್ತೆ, ಅದು ತುಂಬ ಹೊರಗೇನೆ ಈ ಅಂಗಳದಲ್ಲಿ ಪರಿಚಯ ಒಂದು ಮನೆಯ ಹೊರಗೇನೆ ಆಗುವಂಥ ಪ್ರೋಗ್ರಾಮ್ಗಳು.
ಜಿಂಗ್ ಜಿಂಗ್ ಜಿಂಗಲಿನ.
ಇದೆಲ್ಲಕ್ಕೂ ಹಿನ್ನೆಲೆಯಾಗಿ ಪಚ್ಚೆಪರ್ಬ 2013ರಲ್ಲಿ ಶುರುವಾಯಿತು. 2012ರಿಂದ ಯುವಜನರ ಜೊತೆಗೆ ಕೆಲಸ ಮಾಡ್ತಾ ಮಾಡ್ತಾ ಮಕ್ಕಳ ಜೊತೆಗೆ ಕೆಲಸ ಮಾಡಲೇಬೇಕು ಅನ್ನುವಂಥ ಒಳನೋಟಗಳು ಇದಕ್ಕೆ ಬೆಂಬಲವಾಗಿ ನಿಂತಿದ್ದು.
ಕಿಂಕಿಣಿ ಕಿಂಕಿಣಿ ವಯಲಿನ.
ಪಚ್ಚೆಪರ್ಬ ನಾನೊಂದು 2 ಸಲ ಬಂದಿದ್ದೆ. ತುಂಬ ಖುಷಿ ಕೊಡುವಂಥ ಒಂದು ಹಬ್ಬ ಅದು. ಅಲ್ಲಿ ಬಂದಿರುವಂಥ ಅಜ್ಜಿಯ ಕಟ್ಟೆ ಮತ್ತು ಮಾಂಟೆ, ಅದರಲ್ಲಿ ಆ ಕೃತಕವಾಗಿ ಮಾಡಲ್ಪಟ್ಟಿರುವಂಥ ಒಂದು ಗುಹೆ, ಅದರಲ್ಲಿ ಒಳಗೆ ಹೋಗಿ ಹೊರಗೆ ಬರುವಾಗ ಆಗುವಂಥ ಮಜಾ, ಅಂದರೆ ಡಿಫ್ರೆಂಟ್ ಒಂದು ಬೇರೆ ಒಂದು ಕಾನ್ಸೆಪ್ಟಲ್ಲಿ ಅದು ಮಕ್ಕಳಿಗೆ ಭಾಳ ಹತ್ತಿರವಾಗಿರುವಂಥ ಕಾನ್ಸೆಪ್ಟಲ್ಲಿ ಅದು ಆಗ್ತಾಯಿತ್ತು.
ತಾಗಿದ್ರೆ ಸಾಕು, ಅಥವಾ ನಿಮಗೆ ಕೈಗೆ ಇಲ್ಲಿ ಸಿಕ್ಕಿದೆ ಅಂತ ಅನ್ಕೋ.
ಮಳೆಗಾಲದಲ್ಲಿ ದೊಡ್ಡ ನೀರು ಹೋಗೋ ಜಾಗದಲ್ಲಿ ಒಂದು ಸೈಡ್ ಸ್ಟೇಜ್ ಮಾಡಿಕೊಂಡು ಈ ಸೈಡ್ ಆಡಿಯನ್ಸ್ ಕೂತ್ಕೊಂಡು ನಾಟಕ ನೋಡ್ಲಿಕ್ಕೆ ಆಗ್ತದೆ ಅಂತ ನಮಗೆ ಅನಿಸಿದ್ದು, ಮತ್ತು ಅದು ಮಾಡಲಿಕ್ಕೆ ಸಾಧ್ಯ ಅದು ಫಸ್ಟ್ ಪಚ್ಚೆ ಪರ್ವದಲ್ಲಿ. ಅಲ್ಲಿ 2013 ಇರಬೇಕು, ಕೆಂಪು ಹೂವು ನಾಟಕ ಪ್ರದರ್ಶನ ಮಾಡಿದ್ವಿ.
ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿ ಖ್ಯಾತ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.
ನಮಗೆ ಗೊತ್ತಾಗಬೇಕಾಗಿರೋದು ನೀರು ಎಲ್ಲ ಕಡೆನೂ ಒಂದೇ ಥರ, ಅದನ್ನು ನಾವು ಹೇಗೆ ಬಳಸ್ಕೊತೀರಿ ಮತ್ತು ಹೇಗಿರುತ್ತೆ ಅನ್ನೋದೇ ಮುಖ್ಯ. ಅದು ಪಚ್ಚೆ ಪರ್ವದ ಮೂಲಕ ನಮಗೆ ಗೊತ್ತಾಗ್ತಾ ಇದೆ ಇವತ್ತಿಗೂ.
ನಿಧಾನ ನಿಧಾನ ನಿಧಾನ.
ಎಂಕಲೆ ತೀರುಜಿ ಮಸ್ತ್ ಜನ ಬೆಂತೇರು ಮುಲ್ಪ ಬರ್ತದೆ. ಭಾರಿ ಸೋಕುದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಂಕಲೆಗ್ ಭಾರಿ ಖುಷಿ ಆಗ್ತದೆ. ಎಂಕಲು ಮಾತ್ರ ಇಲ್ಲ ಅಗಲೆ ಸೊಲ್ಮೆಲಾದ್ ಇಪ್ಪುವ.
ಏನು ನೀರು ಎಷ್ಟು ಅಮೂಲ್ಯವಾದದ್ದು, ಮತ್ತು ನಾವು ಪರಿಸರದೊಡನೆ ಸಹಜವಾಗಿ ಹೇಗೆ ಬದುಕಬೇಕು ಮತ್ತು ನಾವು ಅದನ್ನು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕನ್ನೋಂಥದ್ದು ಕೂಡ ನಾನು ಆ ಮುಖಾಂತರ ಅದನ್ನು ಕಲಿತಾ ಹೋದೆ.
ಪಚ್ಚೆ ಪರ್ಬ ಪಚ್ಚೆ ಪರ್ಬಗ್ ಬಲೆ.
ಬಲೆ ಪಚ್ಚೆ ಪರ್ಬ.
ಪಚ್ಚೆಪರ್ಬ ಅಂದರೆ ನನಗೆ ನೆನಪಾಗೋದೇ ವಿದ್ಯಾರ್ಥಿ ಅಣ್ಣ ಅಕ್ಕನವರು ವಿದ್ಯಾರ್ಥಿಗಳು ಬಂದು ಇಲ್ಲಿ ಆಟ ಆಡ್ತಿದ್ರು, ರೈಲೆಲ್ಲ ಮಾಡ್ತಾಯಿದ್ರು, ಮತ್ತು ಇಲ್ಲೆಲ್ಲ ಓಡ್ತಾಯಿದ್ರು. ಅಲ್ಲಿ ಒಂದು ಗುಹೆ ಇತ್ತು, ಅದರೊಳಗೆ ಹೋಗ್ತಾಯಿದ್ರು, ಅಲ್ಲಿ ನಾಟಕ ಎಲ್ಲ ಮಾಡ್ತಾಯಿದ್ರು, ಕುಣಿದು ಕುಪ್ಪಳಿಸ್ತಾಯಿದ್ರು, ನನ್ನ ಜೊತೆ ಆಟ ಆಡ್ತಿದ್ರು.
2019ರಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದೆ. ಆ ಟೈಮಲ್ಲಿ ಕ್ಯಾಂಪಿಗೆ ನಾನು ಅಪ್ಪ ಹೋಗಿದ್ವಿ.
ಶಿಸ್ತು ಅಂತ ಹೇಳುವಾಗ ನಾನು ಒಂದು ಮಾತು ಹೇಳಬೇಕು. ಆ ಶಿಬಿರದಲ್ಲಿ ನನ್ಗೆ ನೆನಪಿದ್ದ ಪ್ರಕಾರ ಒಂದು ಮುಖ್ಯ ನಿಯಮವಿತ್ತು. ಅದೇನೆಂದರೆ ನಿಯಮಗಳೇ ಇಲ್ಲ. ಸೊ ಅದೇ ಒಂದು ನೋಡಿ, ನಿಯಮ ಏನಂತ ಹೇಳಿದರೆ ನಿಯಮಗಳೇ ಇಲ್ಲ.
ನಮ್ಮ ಜಿಲ್ಲೆ ಮಟ್ಟಿಗೆ ಪಚ್ಚೆಪರ್ಬ ಒಂದು ಹೊಸ ಮಾದರಿಯನ್ನು ಹಾಕಿಕೊಟ್ಟಿದೆ. ಸಾಮಾನ್ಯ ಶಿಬಿರಗಳಿಗಿಂತ ಮೀರಿ ಒಂದು ಹೊಸ ದಾರಿಯನ್ನು ಮಾಡಿಕೊಟ್ಟಿದೆ. ಅದರಿಂದಾಗಿ ನಮ್ಮ ಕರಾವಳಿ ಸಂದರ್ಭದಲ್ಲಿ ಅದೊಂದು ದಾಖಲೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಮಕ್ಕಳ ಜೊತೆ ಇವತ್ತು ನಾವು ಖುಷಿಯಾಗಿದ್ದೀವಿ, ಇಷ್ಟು ಚೆಂದ ಮಾತಾಡ್ತಿದ್ದೀನಿ ಅಂತ ಹೇಳಿದರೆ ಕಾರಣ ಒಂದು ಪಚ್ಚೆಪರ್ಬ ಕೂಡ ಅಂತ ಹೇಳ್ಬೋದು. ಆಗ ಸ್ಟೇಜ್ ಫಿಯರ್ ಅನ್ನುವಂಥದ್ದು ಹೆಚ್ಚಾಗಿತ್ತು, ಹಾಗೆಯೇ ಮಾತಾಡುವಂತಹ ಧೈರ್ಯ ಕೂಡ ಇರ್ತಿರ್ಲಿಲ್ಲ. ಆದರೆ ಪರ್ಬದಂತಹ ಸಂದರ್ಭದಲ್ಲಿ ನಾವಾಗಿ ನಾವೇ ಅಲ್ಲಿರ್ತೀವಿ. ಹಾಗೆಯೇ ನಾವು ಮುಂದೆ ಹೋಗುವಂತಹ ಛಲ ಆಗಿರ್ಬೋದು, ನಮಗೆ ಒಂದು ಆತ್ಮವಿಶ್ವಾಸವನ್ನು ಅದು ಕೊಡ್ತದೆ.
ನಾನಿರುತ್ತೇನೆ, ಪ್ರತಿಯೊಂದು ಜಾಗದಲ್ಲೂ ನಾನಿರುತ್ತೇನೆ.
ಅಂದರೆ ಮೂರೇ ದಿನದಲ್ಲಿ ನಾವು ನಾಟಕ ಕಲಿತು ಸಣ್ಣದಾಗಿ ನಮಗೆ ವೇದಿಕೆ ಸಿಕ್ಕಿದ್ದೆ ನಮಗೆ ಪಚ್ಚೆ ಪರ್ಬದಲ್ಲಿ. ಅಲ್ಲಿಂದ ಗೊತ್ತಾಗಿದ್ದು ನಮಗೆ, ಓ ನಾವು ನಾಟಕ ಮಾಡ್ಬೋದು, ಕಲಿಬೋದು, ಆಡ್ಬೋದು, ಮತ್ತು ಎಲ್ಲನೂ ನಾವು ಓಪನ್ ಆಗಿ ಮಾತಾಡ್ಬೋದು ಅನ್ನೋದನ್ನು ಸಹ ನಾವು ಪಚ್ಚೆ ಪರ್ಬದಿಂದ ಕಲ್ತಿದ್ವಿ. ಮತ್ತು ಪಚ್ಚೆಪರ್ಬ ನಮಗೆ ತುಂಬ ವಿಶೇಷ. ಯಾಕೆ ಅಂದರೆ ನಮ್ಮ ಬದುಕಲ್ಲಿ ನಾವು ಮದುವೆ ಆಗಿದ್ದು ಪಚ್ಚೆ ಪರ್ಬದಲ್ಲಿ. ಅಂದರೆ ಅಲ್ಲಿ ನಮ್ಮ ಮದುವೆಗೆ ನಮ್ಮ ಮದುವೆ ಥರ ಮೋಸ್ಟ್ಲಿ ಯಾರು ಬೇರೆ ಮದುವೆ ಆಗೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅನಿಸುತ್ತೆ.
ಪಚ್ಚೆಪರ್ಬ ನಡೆಯುವ 3 ದಿನಕ್ಕಿಂತಲೂ ಅದರ ಹಿಂದೆ ನಡೆಯುವ ತಯಾರಿ ಕೆಲಸಗಳೇ ಭಾರಿ ಮುಖ್ಯ ಅಂತ ಅನ್ಸುತ್ತೆ. 3 ದಿನವನ್ನು ಹೇಗೆ ಒಂದು ವರ್ಷದವರೆಗೆ ಅವರಿಗೆ ನೆನಪಿಟ್ಕೊಳ್ಳುವ ಹಾಗೆ ರೀತಿ ಮಾಡಬೇಕು ಅನ್ನೋದು ಪ್ರೊಸೆಸ್ ಇದೆಯಲ್ಲ, ಅದು ತುಂಬ ಮುಖ್ಯವಾಗುತ್ತೆ ಎಲ್ಲ ಕಡೆ ಕೂಡ.
ಹಳ್ಳಿಗೋಗುವ ನಾವು ಹಳ್ಳಿಗೋಗುವ, ಬೆಟ್ಟ ಬಿದಿರು ಬಳ್ಳಿ ಕಳ್ಳಿ ಬೆಳೆದು ನಿಂತಾವ, ಪಚ್ಚೆಪರ್ಬ ಖುಷಿ ಆಪುಂಡು, ನಾನೊಂದ್ಸಲ ಬೋಡುಂದು ಆಪುಂಡು.
ದೊಡ್ಡ ಒಂದು ನೇರಳೆ ಮರ ಇರುವುದರಿಂದ ಅದನ್ನು ನಾವು ನೇರಳೆ ಕಟ್ಟೆ ಅಂತಲೇ ಅದಕ್ಕೊಂದು ಹೆಸರನ್ನ ಇಟ್ವಿ. ಪಚ್ಚೆ ಪರ್ಬಕ್ಕೆ ಬಂದ ಮಕ್ಕಳು ಅದರಲ್ಲಿ ಆಡಿದ್ದಾರೆ, ಮಲಗಿದ್ದಾರೆ, ಸುತ್ತ ಕೂತಿದ್ದಾರೆ, ಅದರ ಸುತ್ತವೇ ಹಲವಾರು ಆಟಗಳನ್ನು ಆಡಿದ್ದಾರೆ. ಈ ಥರ ನಾವು ತುಂಬ ಖುಷಿ ಪಟ್ಟಿದ್ದೀವಿ ಈ ಪಚ್ಚೆಪರ್ಬ ಅಂತ ಹೇಳಿದರೆ.
ಫುಲ್ ಅಡ್ಜಸ್ಟ್ ಆಗಲಿಲ್ಲ. ನಾನು ಅಳ್ತಾ ಇದ್ದೆ, ಯಾಕೆ ಬಂದೆ ನಾನು, ಯಾಕೆ ಬಂದೆ ಅಂತ. ಅದು ಫಸ್ಟ್ ಕ್ಯಾಂಪ್ ಆಗಿತ್ತು ನನಗೆ. ನಾನು ಬಂದ ಮೇಲೆ ಹೊರಡೋ ದಿನ ಫುಲ್ ಅಳ್ತಾ ಇದ್ದೆ, ನಾನು ಹೋಗಬಾರ್ದು, ನಾನು ಇಲ್ಲೇ ಇರಬೇಕು, ಇನ್ನೂ ಸ್ವಲ್ಪ ದಿನ ಇವ್ರ ಜೊತೆ ಬೆರಿಬೇಕು ಅಂತ ತುಂಬ ಆಸೆ ಆಯಿತು.
ನಿಮಗೆ ಏನಾದ್ರೂ ನೀರು ಸಿಕ್ತಾ?
ಪಚ್ಚೆಪರ್ಬ ಅಂದರೆ ಎಂತನೋ ಒಂದು ಖುಷಿ, ಸಂತೋಷ, ಮೋಜು ಮಸ್ತಿ. ಟೈಮಲ್ಲಿ ಗುಡ್ಡೆ ಸುತ್ತಿಕೊಂಡು ಆಚೆ ಈಚೆ ಓಡಿಕೊಂಡು, ನಾ ಇದ್ದದ್ದೇ ಇಷ್ಟು ಚಿಕ್ಕ ಪಿಟ್ಟೆ, ಏನೋ ಒಂದು ಗಮ್ಮತ್ತಿತ್ತು.
ಚಿಕ್ಕ ಇರುವಾಗ ಯಾವ ರೀತಿಯಲ್ಲಿ ಆಟ ಆಡ್ತಿದ್ವಿ ಅಥವಾ ಗುಡ್ಡಗಾಡು ಯಾವುದೇ ಆಟಗಳನ್ನು ಆಡ್ತಾ ಇದ್ವಿ, ಅದೆಲ್ಲ ಇಲ್ಲಿ ಕಾಣ್ಬೋದು.
ನೀರನ್ನು ನೋಡದೆ ವಾರಗಳೇ ಕಳೆದು ಹೋಗಿವೆ.
ನೀರನ್ನು ನೋಡದೆ ವಾರಗಳೇ ಕಳೆದು ಹೋಗಿವೆ.
ಅದು ಎಂಥದೇ ಆಗಿರಲಿ, ಯಾವ ಕಲೆ ಆಗಿರಲಿ, ಯಾವ ಬಿಸ್ನೆಸ್ ಆಗಿರಲಿ, ಯಾವುದೇ ವಿಚಾರ ಆಗಿರಲಿ, ಯಾವಾಗ ನಾವು ನಮ್ಮ ಮಣ್ಣಿಗೆ ಹತ್ತಿರವಾಗಿರ್ತೀವಿ ಅದು ಅದ್ಭುತವಾದ ಒಂದು ಪ್ರತಿಫಲ ಕೊಡುತ್ತೆ. ಅದು ಈ ಶಿಬಿರ ನನಗೆ ಅದಕ್ಕಿಷ್ಟ.
ಅದರಲ್ಲಿ ಮಕ್ಕಳ ಭಾಗವಹಿಸುವಿಕೆ ಅಂತೂ ತುಂಬ ಅದ್ಭುತವಾಗಿತ್ತು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ರು. ನಾವು ಕೂಡ ನಮ್ಮ ಮನೆ ಕೆಲಸ ಬಿಟ್ಟು ಕೂಡ ಅವರೊಂದಿಗೆ ಭಾಗವಹಿಸಲಿಕ್ಕೆ ಹೋಗ್ತಿದ್ದೆವು.
ಯಾಕಿಷ್ಟೊಂದು ಧೂಳು ನಿನ್ನ ಹೆರಳಿಗೂ ದೇವರ ಮುಡಿಗೂ ಹೇಗೆ ಮುಡಿಸಲಿ ಹೇಳು ಅಮ್ಮ, ಹೇಗೆ ಮುಡಿಸಲಿ ಹೇಳು.
ಮತ್ತೆ ಇಲ್ಲಿ ನೋಡಿದರೆ ನಮಗೆ ಅಜ್ಜಿ ಮನೆ ಕಾಣ್ತದೆ, ಅಲ್ಲಿ ಕೂಡ ನಾವು ಆಡ್ತಾ ಇದ್ವಿ. ಅಲ್ಲಿ ಒಂದು ವೇದಿಕೆ ಇತ್ತು. ಮತ್ತೆ ಇಲ್ಲಿ ನೋಡಿದರೆ ನಮಗೆ ಬಾವಿ ಸಿಗ್ತದೆ. ಬಾವಿಯಲ್ಲಿ ನೀರು ತೆಗೆದು ಎಲ್ಲ ಇಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕೆ ನೀರನ್ನು ಬಳಸ್ತಾ ಇದ್ರು.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕೂಡ ಅಷ್ಟೇ, ತಮಗೆ ಗೊತ್ತಿರುವಂತಹ ಜನಪದ ಶೈಲಿಯ ಎಲ್ಲ ಹಾಡುಗಳಾಗಿರ್ಬೋದು ಅಥವಾ ಕೆಲವೊಂದು ಕಲೆಗಳಾಗಿರ್ಬೋದು, ಅವರು ಇಷ್ಟರವರೆಗೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಅಂತಹ ಒಂದು ಅವಕಾಶವೇ ಸಿಕ್ಕಿರಲಿಲ್ಲ ಅನಿಸುತ್ತೆ. ಯಾಕಂದರೆ ಅಂತಹ ಒಂದು ವೇದಿಕೆಯನ್ನು ಯಾವುದೇ ಸಂದರ್ಭದಲ್ಲಿ ಕೂಡ ನಮಗೆ ಕಲ್ಪಿಸುವಂಥ ಅವಕಾಶ ನಮಗೆ ಇಷ್ಟರವರೆಗೆ ಸಿಕ್ಕಿರಲಿಲ್ಲ.
ಬರಿ ಬಿಸಿಲಲ್ಲವೋ ಸೂರ್ಯನ.
ಅಲ್ಲಿಂದ ನಾವು ಬೇರೆ ಕಡೆ ಮಾಡಬೇಕು ಅಂತೇಳಿ ಪುಂಜಾಲಕಟ್ಟೆ ಕಾಲೇಜಿಗೆ ಹೋಗಿದ್ವಿ. ಫಸ್ಟ್ ಟೈಮ್ ಅವತ್ತು ನಾನು ಒಂದು ರಿಸೋರ್ಸ್ ಪರ್ಸನ್ ಆಗಿ ಮಾತಾಡಿದ್ದು.
ಜೋಕುಲ್ನೊಟ್ಟಿಗೆ ಎಂಕುಲ್ಲ ಜೋಕುಲಾತ ಗೊಬ್ಬೊಂದಿತ್ತ. ಅಂಚ ಒಂಜಿ ಖುಷಿ ಇಟ್ಲ ಇತ್ತುಂಡು. ಒಂಜಿ ಜೋಕುಲ್ನ ನಲಿಪುನ ಬತ್ತುಂಡ ಜಾಲ್ಡ್ ಬೇತೆ, ಅವ್ಲು ಸ್ಟೇಜ್ಡ್ ಬೇತೆ, ಗುಡ್ಡೆಡೆ ಬೇತೆ, ತಪ್ಪುಡು ಗೊಬ್ಬುನಿ, ದೈತ ಪುದರ್ ಪನ್ಪುನೆ, ಬೊಕ್ಕ ಈ ದೈ ತಪ್ಪುಗುಣ ದರ್ಪುನೆ ಮಾತ ಇತ್ತುಂಡು.
ಸರ್, ಇದು ನಾವು ನವೀನ್ ಸರ್ ಐಡಿಯಾ ಕೊಟ್ಟಿದ್ದಕ್ಕೆ ಮಾಡಿರೋದು. ನಾವು ಇದರಲ್ಲಿ ಒಂದು 6 ಜನ ಭಾಗಿಯಾಗಿರ್ತೇವೆ, ತುಂಬಾ ಒಳ್ಳೆ ವರ್ಕ್ ಮಾಡಿದ್ದೇವೆ. ಮತ್ತೆ ಇದೇ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಮಕ್ಕಳು ಸಹ ಸಹಕರಿಸಿರ್ತಾರೆ ಈ ಒಂದು ಕೆಲಸ ಮಾಡಲಿಕ್ಕೆ. ತುಂಬಾ ಖುಷಿಯಾಗಿದೆ. ಈ ತರ ಕಪಿ ಕೆಲಸ ಮಾಡೋರು ತುಂಬಾ ಜನ ಬಂದಿದ್ರು, ಆದ್ರೂ ನಾವು ಅದನ್ನೆಲ್ಲ ಸಹಿಸಿಕೊಂಡು ತುಂಬಾ ವರ್ಕ್ ಮಾಡಿದ್ದೇವೆ ಸರ್.
ಈ ಕಟ್ಟೆ ಕಟ್ಟಿರೋ ಉದ್ದೇಶ ಏನು?
ಕಟ್ಟೆ ಕಟ್ಟಿರೋ ಉದ್ದೇಶ ನವೀನ್ ಸರ್ ಹೇಳಿದ್ದಾರೆ ಅಷ್ಟೇ.
ಪಚ್ಚೆಪರ್ಬ ಅನ್ನೋದು ಒಂದು ಬರೀ ಯೂತ್ ಅವರಿಗೆ ಅಥವಾ ಮಕ್ಕಳಿಗೆ ಮಾತ್ರ ಅಲ್ಲ, ನನ್ನ ಪ್ರಕಾರ ನನಗೆ ನಮ್ಮ ಮನೆಯ ಹಬ್ಬ ಆಗಿತ್ತು.
ಜುಳು ಜುಳು ಹರಿಯುವ ಹೊಳೆ ಹಳ್ಳಗಳ ನೀರ್ಯಾಕಿಷ್ಟೋ ಕೊಳಕು, ಈಜುವ ಮೀನಿಗೆ ದಾಹದ ಬಾಯಿಗೆ ಇಲ್ಲವೇ ಬದುಕುವ ಅಮ್ಮ ಇಲ್ಲವೇ ಬದುಕುವ ಹಕ್ಕು, ಹೂವಿನ ದಳಗಳ ತುಂಬ.
ಕರೆಂಟ್ ಬಂತು, ತೆಂಗಿನಕಾಯಿ ಕುಡಿ.
ಆಮೇಲೆ ಪಚ್ಚೆಪರ್ವದಲ್ಲಿ ಆ ಮಕ್ಕಳು ನೋಡಿ ನನಗೆ ಎಲ್ಲಿಲ್ದ್ರ ಖುಷಿ, ಎಲ್ಲಿಲ್ದ್ರ ದುಃಖ, ಅಂದರೆ ಎಲ್ಲ ನೆನಪುಗಳು.
ನಂಗೆ ಕರೆಕ್ಟ್ ನೆನಪಿದೆ, ನಾನು ಅದರ ಪ್ರಿಪ್ರೇಷನ್ ಭಾಗವಾಗಿ ಫಸ್ಟು ಅರಿವು ಮನೆಗೆ ಮಣಿನಾಲ್ಕೂರಿಗೆ ಬಂದಿದ್ದು, ಜಿರಂಡಿ ಫಲ್ಕೆಗೆ. ಅಂದರೆ ನಾವು ಮರ ಕಡಿಬಾರ್ದು ಅಂತ ಮಾತಾಡಿ ಮರ ಕಡಿಯುವಾಗ ಬರ್ತಾ ಇದ್ದ ಪ್ರಶ್ನೆಗಳು, ಬಟ್ ಯಾಕೆ ಅಕೇಶಿಯ ಮರವನ್ನು ಕಡಿಬೇಕು ಅಂತ ನಾವು ಮಾತಾಡ್ತಾ ಇದ್ದ ಆ ಮಾತುಗಳು, ಅವಾಗಲೇ ಅಂತರ್ಜಲ ಮಟ್ಟದ ಬಗ್ಗೆ ನಾವು ಮಾತಾಡ್ತಾ ಇದ್ದ ಮಾತುಗಳು, ಮಣ್ಣಲ್ಲಿ ಆಟ ಆಡ್ತಾ ಇದ್ದ ದಿನಗಳು, ನಮ್ಮಡಿಗೆ ನಾವೇ ಮಾಡ್ತಾ ಇದ್ದ ದಿನಗಳು, ಕೆಸರೆತ್ತಾ ಇದ್ವಿ, ಆ ಬದಿಯಲ್ಲಿ ಒಂದು ಬಾವಿ ಇತ್ತು, ಸ್ಟೇಜ್ ರೆಡಿ ಮಾಡ್ತಾ ಇದ್ವಿ. ಬ್ಯಾರಿಗಳಿಗೂ ಸೆಗಣಿಗೂ ಆಗ್ಬರಲ್ಲ, ಬ್ಯಾರಿಯಾಗಿ ನಾನು ಸೆಗಣಿ ಮುಟ್ಟಿದ್ದು ಕೂಡ ಅದು ಫಸ್ಟ್ ಟೈಮ್. ನನಗೆ ಬ್ಯಾಕ್ ಡ್ರಾಪ್ಗಳು ಇದಂತೆಲ್ಲ ಹೇಳುವಾಗ ಅಂದರೆ ಅದು ಪ್ರಿಂಟೆಡ್ ಆಗಿರಬೇಕು, ಅದು ಒಳ್ಳೆ ಬಟ್ಟೆ ವೆಲ್ವೆಟ್ ಆಗಿರಬೇಕು ಅಂತ ಇದ್ದ ಆ ಡಿಸೈನ್ನ ಇಂಜಿನಿಯರಿಂಗ್ ಇಂದ ಬರುವ ಓರಿಯೆಂಟೇಷನ್ಗೂ ಅದು ಸೆಗಣಿಯಿಂದ ಗೋಣಿಗೆ ಹಚ್ಚಿದ ಬಟ್ಟೆಯನ್ನು ಕೂಡ ನಾವು ಬ್ಯಾಕ್ ಡ್ರಾಪ್ ಮಾಡ್ಬೋದು, ಅದನ್ನ ಯೂಸ್ ಮಾಡ್ಕೊಂಡು ಅದನ್ನ ಪ್ರಾಪರ್ಟಿಯಾಗಿ ಮಾಡ್ಬೋದು ಅಂತ ಹೇಳು ಇಲ್ಲಿ ಸಿಕ್ಕಿದ ನಾಲೆಜ್ಗೂ ತುಂಬ ಡಿಫ್ರೆನ್ಸ್ ಇತ್ತು.
ಏನ್ರಿ ಮೇಕಪ್, ಏನ್ರಿ ಮೇಕಪ್ ಇವ್ರದ್ದು ನೋಡುವಾಗಲೇ ನಮ್ಗೆ ಏನೆಲ್ಲ ಆಗುತ್ತೆ. ಇವ್ರ ಮೇಕಪ್ ನೋಡಿ ಒಮ್ಮೊಮ್ಮೆ ಖುಷಿ ಆಗುತ್ತೆ, ಒಮ್ಮೊಮ್ಮೆ ನಗು ಬರುತ್ತೆ. ಇವ್ರು ಏನು ಮೇಕಪ್ ಮಾಡ್ತಾರೋ ಇವ್ರಿಗೆ ಗೊತ್ತು.
ಪಚ್ಚೆಪರ್ಬ ಅನ್ನೋ ಒಂದು ಶಿಬಿರ ಯಾವುದೇ ಪ್ಲ್ಯಾನ್ ಹಾಕಿಕೊಳ್ಳದೆ ಶಿಬಿರಗಳು ಆಗಿರುವಂಥದ್ದು. ಇನ್ನೊಂದು, ಮಕ್ಕಳನ್ನು ಒಂದು ಸರಕಿನ ವ್ಯವಸ್ಥೆಗಳಿಗೆ ಒಳಪಡಿಸುವಂತೆ ಅಥವಾ ಅವರು ಹೇರಿಕೆ, ಅವರ ಮೇಲೆ ಹೇರಿಕೆಯ ಶಿಬಿರಗಳು ಆಗ್ತಿರುವಂತೆ ನಮಗೆ ಈಗೀಗ ಶಿಬಿರಗಳು ಆಗ್ತಿರುವಂಥದ್ದು.
ನಾನೇನು ಹೇಳಿ, ನಿಮ್ಮ ಮೊಬೈಲಲ್ಲಿ ಮೆಮೊರಿ ಇದೆ, ಅದಕ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀರಿ, ಆಗಲಿ ಮೆಮೊರಿ ಲಾಸ್ ಆಗಲಿ.
ನನಗೆ ಆದರೆ ಇದರಲ್ಲಿ ಭಾರಿ ಮುಖ್ಯ ಅನಿಸೋದು, ನಾವು ಕೆಲಸ ಮಾಡ್ತಿರುವಾಗ ಆ ಒಂದು ಫುಡ್ಡಿನ ಒಂದು ರೊಟ್ಟಿ ಮಾಡ್ತಿದ್ರು. ಇವಾಗಲೂ ನನಗೆ ಅದು ಭಾರಿ ಮೆಮೊರೇಬಲ್ ನನಗೆ. ತಿಂಡಿ ಮತ್ತೊಂದು ಕನ್ನಡ ಚಾ.
ನಾವು ಮಕ್ಕಳು ನಾಡ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ನಾಡ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ.
ರಾತ್ರಿ ಎಲ್ಲ ಅಲ್ಲೊಂದು ದೊಡ್ಡ ದೊಡ್ಡ ಲೈಟ್ಗಳನ್ನೆಲ್ಲ ಹಾಕಿ ಆ ಕೆಲಸ ಮಾಡುವಂಥದ್ದು. ಇದಕ್ಕೇನು ನಾವು ಟೈಮ್ ಇಲ್ಲ ಇಷ್ಟರವರೆಗೆ ಮಾಡಬೇಕು ಅಂತೇಳಿ, ಬೆಳಿಗ್ಗೆ ರಾತ್ರಿ ಸಂಜೆ ಎಲ್ಲ ಹೊತ್ತು ಇದಕ್ಕೆ ತಯಾರಿ ಮಾಡುವಂಥ. ಆವಾಗ ನಮಗೆ ಸುಸ್ತ ಅಂತ ಏನು ಅನ್ನಿಸ್ತಾ ಇರಲಿಲ್ಲ.
ನಾಡ ಪ್ರಜೆಗಳು ನಮಗೊಂದಿಷ್ಟು ಉಳಿಸಿ.
The organizers also demonstrated how the Netravati River dried up and told the children measures to conserve it.
ಜೊತೆಗೆ ಒಂದು ನಾಟಕ ಕಟ್ಟುವಂತಹ ಪ್ರಯತ್ನ ಕೂಡ ನಡೆಯಿತು.
ಭೂತಾರಾಧನೆ ಅಂದ್ರೆ ನೀವು ತಿಳ್ಕೊಂಡಾಗೆ ಭೂತ ಅಲ್ಲ.
ಯಾಕೆ ಈ ಸಂಭ್ರಮ ಬೇಕು ಅಂತ ಹೇಳಿದ್ರೆ, ಈ ಹೇರುವಿಕೆ ಅಲ್ಲದ ಜಗತ್ತು ಸಿಕ್ಕಿದ್ದು ಪಚ್ಚೆ ಪರ್ಬದಲ್ಲಿ.
ಪಚ್ಚರ್ಬ ಪಂಡ ಖುಷಿ ಆಪುಂಡು, ನಲ್ಲ ಓಡುಂಡು ಆಪುಂಡು, ಜಾಲಿ ಆಪುಂಡು.
ಆನಂತರ ನಮಕ್ಕೊಂಜಿ ಒಂಜಿ ಖುಷಿ ಆಯಿನ ಪಂಡ ಒಂದೇ ರೈಲುದ.
ತುಂಬ ಒಳ್ಳೆಯ ಒಂದು ಶಿಬಿರ, ನನ್ನ ಜೀವನದಲ್ಲಿ ತಿರುವನ್ನು ತಂದುಕೊಟ್ಟಂತಹ ಒಂದು ಶಿಬಿರ ಅಂತ ಹೇಳ್ಬೋದು.
ಸದ್ದು ಮಾಡಬೇಡಿ ಮಲಗಿಹಳು ನನ್ನ ಪುಟ್ಟ ಗೊಂಬೆ.
ಪಚ್ಚೆಪರ್ಬ ಆಗೋದು ಏಪ್ರಿಲ್ ಮೇ ತಿಂಗಳಲ್ಲಿ. ಈ ತಿಂಗಳಲ್ಲಿ ತುಂಬ ಬಿಸಿಲಿರುತ್ತೆ, ನೀರು ಕಡಿಮೆ ಆಗಿರುತ್ತೆ. ನಾವು ಆ ವಿಷಯವನ್ನೇ ಇಟ್ಕೊಂಡು ನಾವು ಅರ್ಥ ಮಾಡ್ಕೊಳ್ತಿದ್ವಿ ಮತ್ತು ಕ್ಯಾಂಪಲ್ಲಿ ಬಂದ ಎಲ್ಲರಿಗೂ ಕೂಡ ಅದನ್ನು ಆ 3 ದಿನಗಳಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಿತ್ತು. ನನಗೆ ಪಚ್ಚೆಪರ್ಬ ಯಾಕೆ ಮುಖ್ಯ ಅಂದರೆ, ಅದು ಬದುಕಿಗೆ ಬೇಕಾದಂತಹ ಕಲಿಕೆಗಳನ್ನು ನನಗೆ ಕೊಟ್ಟಿದೆ. ಹಾಗಾಗಿ ನಾನು ಇವತ್ತು ತುಂಬ ಚೆನ್ನಾಗಿ ಬದುಕಕ್ಕೆ ನನಗೆ ಸಾಧ್ಯ ಆಗ್ತಿದೆ.
ಐತೆ ಉಲಾಯಿ ಎಂಕಲೊಂಜಿ ರಾಧಾ ಪನ್ಪುನ ಪೊಣ್ಣಗ್ ಮೂಲೊಂಜಿ ಮದಿಮೆ ಮನ್ಪಾಯ ಮಲ್ತೆರ್ ಆತೆರ್ ಇತ್ತೆ ಎಡ್ಡೆ ಸುಖೊಟು ಉಲ್ಲೆರ್ ಅಕುಲು.
ಸುಮಾರು 10 ವರ್ಷದ ಹಿಂದೆ ಮಣಿನಾಲ್ಕೂರಲ್ಲಿ ಪಚ್ಚೆಪರ್ಬ ಅಟೆಂಡ್ ಮಾಡಿದ್ದೆ ನಾನು. ನಾನಾಗ ರಿಸೋರ್ಸ್ ಆಗಿ ವರ್ಕ್ ಮಾಡಿದ್ದೆ. ಅದು ನನಗೆ ಫಸ್ಟು ಒಂದು ವರ್ಕ್ಶಾಪ್ ನಾನು ರಿಸೋರ್ಸ್ ಆಗಿ ಮಾಡಿದ್ದು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಇನ್ನೂ ನೀನಾಸ ಮುಗಿಸಿ ಬಂದಿದ್ದಷ್ಟೇ. ಡೈರೆಕ್ಷನ್ ಅನ್ನೋದ್ರ ಬಗ್ಗೆ ನನ್ಗೆ ಐಡಿಯಾನೂ ಇರಲಿಲ್ಲ. ಆ ಕ್ಷಣಕ್ಕೆ ಏನೋ ಒಂದು ಟಾಪಿಕ್ ಕೊಟ್ಟು ಅಲ್ಲಿಯವ್ರನ್ನ ನೀರಿನ ವಿಷಯ ಇಟ್ಕೊಂಡು ತಕ್ಷಣಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಒಂದು ನಾಟಕ ಕಟ್ಟೋದಿತ್ತು.
ಅಮ್ಮ ನಾನು ದೇವರೇ ಬೆಳ್ಳಿಗದ್ದಿಲಮ್ಮ
ನನಗೊಂದು ನೆನಪಿರೋದಂದರೆ ಕೆಲವೊಂದು ಆಟಗಳು, ಈ ಸೊಪ್ಪಿನ ಆಟ, ಮತ್ತು ಈ ಮರದಲ್ಲಿ ಟಯರೆಲ್ಲ ನಾವೇ ಕಟ್ಟಿದ್ವಿ, ಮತ್ತು ಟಯರೆಲ್ಲ ಕಟ್ಟಿ ಅದರಲ್ಲಿ ನೇತಾಡ್ತಿದ್ವಿ. ಮತ್ತು ಹಾಗೆಯೇ ಈ ಮರದಲ್ಲಿ ಕೊಂಬೆಗಳನ್ನೆಲ್ಲ ರೆಡಿ ಮಾಡಿ ಅದರಲ್ಲಿ ಎಲ್ಲ ಜಾಯಿಂಟ್ ಮಾಡಿ ಅದರ ಮೇಲೆ ಹತ್ತಿ ಅಂಥ ಆಟಗಳು. ಊಟ ಅಂತ ಹೇಳ್ಬೋದು. ಊಟದ ದೊಡ್ಡಮ್ಮ ಒಂದೊಂದು ರೆಡಿ ಮಾಡ್ತಿದ್ರು. ಬೆಳಿಗ್ಗೆ ಒಂದು ಗಟ್ಟಿ ಇರ್ಬೋದು, ಎಲೆಯ ಗಟ್ಟಿ, ಮತ್ತು ಹಾಗೆಯೇ ಬೇರೆ ಬೇರೆ ಪದಾರ್ಥಗಳು ವಿಭಿನ್ನವಾದಂಥ ಗೆಣಸು, ಗೆಡ್ಡೆ ಗೆಣಸುಗಳ ಮುಖಾಂತರ ಒಂದೊಂದು ಬಗೆಯ ಎಲ್ಲೂ ನಿಮಗೆ ಸಿಗದ ರೀತಿಯಂಥ ಅಡುಗೆಗಳು ವಿಭಿನ್ನವಾದಂಥವು. ಮತ್ತು ಊರ ಸಮಸ್ತರೆಲ್ಲ ಊರವರೆಲ್ಲ ಬರ್ತಿದ್ರು ಹೆಚ್ಚಾಗಿ.
ನಾನು ಪಚ್ಚೆ ಪರ್ವಕ್ಕೆ ಬರುವಾಗ PUCಯನ್ನು ಮಾಡ್ತಾಯಿದ್ದೆ. ಆಗ ನಮಗೆ ನಾವು ನಮ್ಮನ್ನು ಪ್ರಿನ್ಸಿಪಾಲ್ ಒತ್ತಾಯಪೂರ್ವಕ ಕಳಿಸಿದ್ದು. ಆದರೆ ನಮಗೆ ಇಷ್ಟ ಇರಲಿಲ್ಲ ಅಲ್ಲಿಗೆ ಹೋಗಬೇಕು, ಅಲ್ಲಿಂದ ಹೇಗೆ ತಪ್ಪಿಸಿಕೊಂಡು ಬರಬೇಕಂತೇಳಿ ಆಲೋಚನೆ ಮಾಡ್ತಾಯಿದ್ವಿ. ಆಮೇಲೆ ಅಲ್ಲಿಗೆ ಹೋದ ನಂತರ ಅನ್ನಿಸಿತು, ನಮಗೂ ಇಲ್ಲಿ ಪ್ರಕೃತಿಯ ಜೊತೆ ಬೆರೆಯುವಂಥ ಸಂದರ್ಭ ಸಿಕ್ಕಿದಲ್ಲ.
ಮಂಡ್ಯದ ಸಕ್ಕರೆ ಬನ್ನೂರ ಬೆಲ್ಲ,
ಮಂಡ್ಯದ ಸಕ್ಕರೆ ಬನ್ನೂರ ಬೆಲ್ಲ,
ತೆಂಗಿನಕಾಯಿಗೆ ತಿಪಟೂರು, ಆಲಿಸಿ ಲಾಲಿಸಿ ನಾಡ ಪ್ರೇಮಿಗಳೇ, ಕರ್ನಾಟಕದ ವೈಶಿಷ್ಟ್ಯವನ್ನು
ಕರ್ನಾಟಕದ ವೈಶಿಷ್ಟ್ಯವನ್ನು
ಸಂತಸದಿಂದಲೇ ಕೇಳಿರಿ ನೀವು.
ಈತನೇಟ ಎಂಕ್ ತಿಕ್ಕದಂಚಿನ ಒಂಜಿ ಅನುಭವಲು ಈ ಪಚ್ಚೆ ಪರ್ಬಡ್ ಎಂಕ್ ತಿಕ್ಕಿನ ಬನ್ನಗ ಅವು ಎನ್ನ ಭಾಗ್ಯ ಬಂದದೇನಂತಂದ್ರೆ ಈ ಮೂಜಿ ದಿನಟ್ಲ ಬಾರಿ ಒಂಜಿ ಎಂಜಾಯ್ ಮಲ್ತದ ಯಾನು ಈ ಪರ್ಬನು ಖುಷಿ ಪಡುತ್ತೆ. ನಾನು ತುಂಬೊಗಲ ಈ ಪಚ್ಚೆ ಪರ್ಬ ಓಲಿ ಇತ್ತನಲ್ಲ ಖಂಡಿತ ಒಂಜಿ ದಿನಾಂಡಲ ಯಾನ ಅಡೆಗೆ ಬತ್ತೇ ಬರ್ತಾ ಬಂದದ್ದು ಪಂಡ್ರಂದಿಗ್ಲೇಡ ಏನ ಅನ್ಸ್ಕೆ ಉಂಟವೆ.
ನೀರಾಡಿಯಲ್ಲೂ ಕೂಡ ಅಟೆಂಡ್ ಮಾಡಿದ್ದೆ. ಅದು ಕೂಡ ಒಂದು ಕಾಡೊಳಗಡೆನೆ ಆದಂಥ ಹಬ್ಬ ಅದು. ಅದು ಅಂಥ ಹಬ್ಬಗಳು ಅಪರೂಪ, ಹಂಗಾಗೋದಿಲ್ಲ. ಸಾಧಾರಣವಾಗಿ ಎಲ್ಲ ಕಮರ್ಷಿಯಲ್ ಆಗಿ ನಡೀತವೆ. ಬಟ್ ಇಲ್ಲಿ ನನಗೆ ಯಾವಾಗಲೂ ವಿಶೇಷ ಅನ್ಸೋದು ಹಸಿರು ಅನ್ನೋ ವಿಷಯ ಮತ್ತು ಅದು ನಡೆಯೋದು ಕೂಡ ಹಸಿರಿನ ಮಧ್ಯದಲ್ಲೇ ಆಗಿರೋದ್ರಿಂದ ಒಂದು ವಿಶೇಷತೆ ಅಂತೂ ಖಂಡಿತ ಇತ್ತು.
ಇಡೀ ಟೀಮ್ನಲ್ಲಿ ತುಂಬ ಎಂಜಾಯ್ ಮಾಡುವ ಮನುಷ್ಯ ಅಂತ ಹೇಳಿದ್ರೆ ಶಿವಾನಂದ್. ಶಿವಾನಂದ್ ಇಡೀ ಟೀಮ್ನ ಎನರ್ಜಿ ಅದೊಂದು ಬೇರೆ. ಅವರು ಮಕ್ಕಳ ಪಚ್ಚೆ ಪರ್ಬಕ್ಕೆ ಬಂದ್ರಂತೆ ಅವಳು ಮಕ್ಕಳೇ.
ನಾವು ಮಣ್ಣಲ್ಲೆಲ್ಲ ಬಿದ್ದು ಒದ್ದಾಡಿ ಆಟ ಆಡಿದ್ವಿ, ಮುಖಕ್ಕೆ ಮಣ್ಣು ಹಚ್ಕೊಂಡ್ವಿ. ಆಮೇಲೆ ಮುಖಕ್ಕೆ ಬಣ್ಣ ಹಚ್ಚಿ ನಾಟಕ ಮಾಡೋದನ್ನು ಕಲಿತ್ವಿ, ನಾಟಕ ಆಡಿದ್ವಿ, ಟೀಮ್ ಟೀಮ್ ಮಾಡ್ಕೊಂಡು ನಾಟಕ ಆಡಿದ್ವಿ.
ಪಚ್ಚೆಪರ್ಬದ ಪರಿಸರ ಕೂಡ ತುಂಬ ಎಲ್ಲರನ್ನು ಇನ್ಕ್ಲೂಡ್ ಮಾಡಿದಂಥ ಒಂದು ಅಂಗಳ ಆಗಿತ್ತು ಅದು. ಯಾಕಂದರೆ ಇಲ್ಲಿ ಬೇರೆ ಬೇರೆ ಜಾತಿಯ, ಬೇರೆ ಬೇರೆ ಧರ್ಮದ, ಬೇರೆ ಬೇರೆ ಊರಿನ, ಬೇರೆ ಬೇರೆ ಸಮುದಾಯದ, ಬೇರೆ ಬೇರೆ ಅಂದರೆ ಇವಾಗ ಕೆಲವರು ಲೆಕ್ಚರರ್ ಬರ್ತಾಯಿದ್ರು, ಮತ್ತು ಅಲ್ಲಿನ ಊರಿನವರೇ ಬರ್ತಾಯಿದ್ರು, ಕೆಲಸ ಮಾಡೋರು ಕೆಲಸಗಾರರು ಬರ್ತಾಯಿದ್ರು, ಅಕ್ಕಪಕ್ಕದ ಮನೆಯವರು ಬರ್ತಾಯಿದ್ರು, ಮನೆಯವರು ಇರ್ತಿದ್ರು. ಸೊ ಹೀಗೆ ಎಲ್ಲ ಒಂದು ಕಮ್ಯುನಿಟಿಯಾಗಿ ಒಟ್ಟುಗೂಡಿ ಮಾಡಿದಂಥ ಹಬ್ಬ.
ಮಕ್ಕಳನ್ನು ಶಿಬಿರದ ನೆಪದಲ್ಲಿ ನಾಲ್ಕು ಗೋಡೆಯ ಒಳಗೆ ಕೂರಿಸುವುದನ್ನು ಧಿಕ್ಕರಿಸಿಕೊಂಡು ಮಕ್ಕಳನ್ನು ಮತ್ತೆ ಮುಕ್ತವಾದ ಸ್ಪೇಸಲ್ಲಿ ಬೆಳೆಯುವ ಹಾಗೆ ಒಂದು ಅವಕಾಶ ಮಾಡಿಕೊಡೋಣ ಅನ್ನುವ ಥರದ ಕಲ್ಪನೆಗಳು ಈ ಪಚ್ಚೆಪರ್ಬವನ್ನು ಡಿಸೈನ್ ಮಾಡಿದ್ದು. ಅಲ್ಲಿಂದ ಪಚ್ಚೆಪರ್ಬ ಬಹುತ್ವದ ಮತ್ತು ಒಳಗೊಳ್ಳುವಿಕೆಯ ಪ್ರಕ್ರಿಯೆಯಾಗಿ ಮುಂದುವರಿಯುತ್ತಲೇ ಇರುತ್ತವೆ.
ಪಾತ್ರೆಗಳನ್ನು ತೊಗೊಂಡು ಹೋಗೋದಿತ್ತು. ಅಂದರೆ ಎಲ್ಲ ಕೆಲಸಗಳನ್ನೆಲ್ಲ ಮಾಡಿ ಅದಕ್ಕೆ ಪಚ್ಚೆ ಹಬ್ಬ ಮುಗಿಯೋ ಟೈಮಲ್ಲಿ ಪಾತ್ರೆಗಳನ್ನೆಲ್ಲ ತೊಗೊಂಡು ಹೋಗ್ಲಿಕ್ಕಿತ್ತು. ಆವಾಗಲೇ ಯಾರೋ ಬಂದ್ಬಿಟ್ಟು ತಮಕೆ ಎಲ್ಲ ಹಿಡ್ಕೊಂಡು ಹಾಕೊಂಡು ಶುರು ಮಾಡಿದ್ರು. ಅದು ಇವಾಗಲೂ ನೆನಪಿದೆ. ಅದನ್ನ ಹೊತ್ಕೊಂಡು ಮೆರವಣಿಗೆ ಮಾಡಿದ್ದು ಅಂಥವೆಲ್ಲ ನನಗೆ ಒಂದು 5-6 ವರ್ಷ ಬಿಟ್ಟರು ಕೂಡ ಅದು ನನ್ನ ಮನಸ್ಸಿಂದ ಇನ್ನೂ ಹೋಗಿಲ್ಲ.